Guys, happy Sunday. So ಇವತ್ತು ನಿನ್ನೆ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ ವೀಡಿಯೋ, ಅಂದರೆ ಲೇಟ್ ಆಯ್ತಲ್ಲ. ಸೊ ಹಾಗೆ ಫ್ರೆಶ್ ಅಪ್ ಆಗಿ ಆಮೇಲೆ ಊಟ ಮಾಡಿ ಮಲಗಿದ್ದೆ, ಲೇಟ್ ಕೂಡ ಆಗಿತ್ತು. ಸೊ ಹಾಗೆ ಇವತ್ತು ನೆಕ್ಸ್ಟ್ ಡೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ ವೀಡಿಯೋ. ಸೊ ಇವತ್ತು ಫ್ರಾನ್ಸ್ ತಗೊಂಡಿದ್ದೇನೆ. ಸೊ ಪದಾರ್ಥ ಮಾಡ್ತಾ ಇದ್ದೇನೆ ಫ್ರಾನ್ಸಿದ್ದು, ಅಂದರೆ ಸಾರು ಮಾಡೋದು ಫ್ರಾನ್ಸ್. ನೋಡಿ, ವಾಶ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೇನೆ. ಸೊ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಇಟ್ಟಿದ್ದೇನೆ ಕಟ್ ಮಾಡಿ, ಬೇರೆ ಏನು ಹಾಕ್ತಿಲ್ಲ. ಆಮೇಲೆ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಸೊ ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ಪ್ರಾನ್ಸ್ ತಗೊಂಡ್ರೆ ಉಂಟಲ್ಲ, ಎಂತ ಗೊತ್ತುಂಟ, ತಗೊಳ್ಳುವಾಗ ಇಷ್ಟು ಇರ್ತದೆ, ಕಟ್ ಮಾಡುವಾಗ ಇಷ್ಟೇ ಸ್ವಲ್ಪ ಆಗ್ತದೆ. ಸೊ ಇದು ಕೂಡ ಒಳ್ಳೆಯದಿಲ್ಲ ಅಷ್ಟೊಂದು ಇವತ್ತಿದು, ಬಟ್ ಎಂತ ಮಾಡೋದು, ತಗೊಳೋದು. ಹಾಗೆ ಬೇರೆ ಎಂತ ಇರಲಿಲ್ಲ ಮಾಡಲಿಕ್ಕೆ. ಆಮೇಲೆ ನಾಳೆ ನಾಡ್ದು ನಾಡಿದ್ದು ನಾಡಿದ್ದು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ. ಸೊ ಹಾಗೆ ಇನ್ನು ವೆಜ್ ಎರಡು ಟೂ ಡೇಸ್ ವೆಜ್ ಅಲ್ವಾ. ಸೊ ಅಂದರೆ ಮೊಸರು ಕುಡಿಕೆ ದಿನ ಸಹ ವೆಜ್, ಕೃಷ್ಣ ಜನ್ಮಾಷ್ಟಮಿ ದಿನ ಸಹ ವೆಜ್ ಅಲ್ವಾ. ಸೊ ಹಾಗೆ ಇವತ್ತು ತೊಗೊಳೋದು. ಓಕೆ ಗೈಸ್, ಇವಾಗ ಕುದಿ ಬಂತಿದ್ದಾಗ ಹಾಕುವ ಪ್ರಾನ್ಸನ್ನು ಹಾಕುವ. ಓಕೆ, ಹಸ್ಬೆಂಡ್ ಮ್ಯಾಚ್ ಆಡ್ಲಿಕ್ಕೆ ಹೋಗಿದ್ದಾರೆ ಕ್ರಿಕೆಟ್. ಸಂಡೇ ಸಂಡೇ ಇರ್ತದಲ್ವ, ಸೊ ಹಾಗೆ ಹಾಗೆ ಕ್ರಿಕೆಟ್ ಮ್ಯಾಚ್ ಉಂಟಂತೆ. ಸೊ ಆಡ್ಲಿಕ್ಕೆ ಹೋಗಿದ್ದಾರೆ. ಸೊ ಅವರು ಬರುವಾಗ ರೆಡಿ ಆಗಬೇಕು ಪದಾರ್ಥ. ಸೊ ಹಾಗೆ ಓಕೆ ಓಕೆ ಆ ಕಾಲ್ ಬರ್ತಾ ಉಂಟು, ನಾನು ಆಮೇಲೆ ಆಮೇಲೆ ಸಿಗ್ತೇನೆ ನಿಮಗೆ. ಓಕೆ, ಸೊ ನೋಡಿ ಅರ್ಧ ಅರ್ಧ ರೆಡಿ ಆಯಿತು ಪ್ರಾನ್ಸ್ ಪ್ರಾನ್ಸ್ ಸಾರು ರೆಡಿ ಆಯಿತು. ಇವಾಗ ಊಟ ಮಾಡೋದು ಅಂದರೆ ರೊಟ್ಟಿ ಮತ್ತು ಪ್ರಾನ್ಸ್ ಪ್ರಾನ್ಸ್ ಸಾರು. ಸೊ ಮೊನ್ನೆ ಎಲ್ಲಿಗೆ ಹೆಬ್ರಿ ಹೋಗಿದ್ದಲ್ಲ, ಹೆಬ್ರಿಯಿಂದ ಬರುವಾಗ ತಗೊಂಡದ್ದು. ಅಂದರೆ ಅಲ್ಲಿ ಮಾಡ್ತಾರೆ ಇದು ರೊಟ್ಟಿಯೆಲ್ಲ. ಸೊ ಹಾಗೆ ನಮಗೆ ಒಂದು ಬಾಕ್ಸ್ ಕೊಟ್ಟಿದ್ದರು. ಸೊ ಹಾಗೆ ನಾನು ಮತ್ತು ಅಮ್ಮ ಮತ್ತು ದೊಡ್ಡಮ್ಮ, ಸೊ ಮೂರು ಜನ ಮೂರು ಪಾಲು ಮಾಡಿ ತಗೊಂಡು ಬಂದದ್ದು. ಹಾಗೆ ಸೊ ಇವತ್ತು ತಿಂತಾ ಇದ್ದೇನೆ. ಮನೆಯಲ್ಲೆಲ್ಲ ಖಾಲಿ ಇದೆ ತಿಂದು, ಇಲ್ಲಿ ಎರಡು ಪ್ಯಾಕೆಟ್ ತಂದದ್ದು ಹಾಗೇನೆ ಇತ್ತು. ಸೊ ಇವಾಗ ಓಪನ್ ಮಾಡಿದ್ದು. ಓಪನ್ ಮಾಡಿ ಅಂದರೆ ಮೊನ್ನೆಯಿಂದ ಅಂದರೆ ವೆಜ್ಜೇ ಇದ್ದದಲ್ಲ, ಸೊ ಹಾಗೆ ಇವತ್ತು ನಾನ್ ವೆಜ್ ಮಾಡಿದಲ್ಲ, ಸೊ ಸಾರಿಗೆ ಹಾಕಿ ತಿಂತಾ ಇದ್ದೇವೆ ನಾವು. ಓಕೆ ಗೈಸ್, ಮೋಡ ಕೂಡ ಆಗಿದೆ, ಮಳೆ ಬರುವಾಗ ಕಾಣಿಸ್ತಾ ಉಂಟು. ಲ್ಯಾಪ್ಟಾಪಲ್ಲಿ ಮೂವಿ ನೋಡ್ತಾ ಇದ್ದಾರೆ.
ನನ್ನ ಹೆಂಡತಿ ಇಲ್ಲಿ ರೆಡಿ ಮಾಡ್ತಿದ್ದಾಳೆ ಸೇಮೆದಡ್ಡೆ. ಸ್ಮೈಲ್.
ನಿನ್ನ
ನೋಡಿ ಹೇಗೆ ಹೇಗೆ ಕೆಲವರು ಹೇಳ್ತಿದ್ರು ನಮ್ಮದು ನೇಚರ್ ಇಲ್ಲ, ಬೋರ್ ಅಂತೆ. ಎಲ್ಲ ನೋಡಿ ಗೈಸ್, ಹೇಗೆ ಉಂಟು ನೋಡಿ. ಪ್ಲೇಸಸ್ ಎಲ್ಲ ಹೇಗೆ ಉಂಟು. ಕೆಳಗೆಲ್ಲ ಹೋದರೆ ಹೇಗೆ ಪ್ಲೇಸಸ್ ಉಂಟು ನೋಡಿ. ಸುತ್ತ ಮನೆ ಉಂಟು.
ವಾಕಿಂಗ್ ಮಾಡಿ ಬರುವ,
ನೋಡಿ ನೋಡಿ ನೋಡಿ, ಇದು ನೋಡಿ ಗೈಸ್, ಹೇಗೆ ಉಂಟು ನೋಡಿ.
ವಾಕಿಂಗ್ ಮಾಡಿ. ಸೊ ಶಾವಿಗೆಯನ್ನು ನಾವು ಇದರಲ್ಲೇ ಮಾಡೋದು, ಒತ್ತುದು, ಅದನ್ನು ಒತ್ತು ಶಾವಿಗೆ ಅಂತ ಹೇಳ್ತೇವೆ ಹಾಗೆ. ಸೊ ಇಲ್ಲಿ ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇವೆ, ನೀರು ಹಾಕಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇವೆ. ಎಲೆ ಉಂಟಲ್ಲ, ಅದು ಬಾಡಬೇಕು ಚೆನ್ನಾಗಿ. ಬಾಡಿದ ಮೇಲೆ ಅದು ಇದನ್ನು ಹಾಕುದು ಅದಕ್ಕೆ. ಯಾಕಂತ ಹೇಳಿದರೆ ಇದು ಸ್ವಲ್ಪ ತೆಳು ಆಯ್ತಲ್ಲ, ಸೊ ಹಾಗೆ ಉಂಡೆ ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಸೊ ಅದಕ್ಕೆ ಈ ಥರ ಇದರಲ್ಲಿ ಹಾಕಿ ಎಲೆ ಎಲೆ ಹಾಕಿ ಆಮೇಲೆ ಸೇಮಿಗೆ ಮಾಡೋದು ಹಾಗೆ. ಹಾಯ್ ಗೈಸ್, ಇವಾಗ ನಾವು ಸೇಮಿಗೆ ಮಾಡೋದು ಅಂದರೆ ಪ್ರಿಪ್ರೇಷನ್ ಆಗ್ತಾ ಉಂಟು ನಾಳೆ ಅಷ್ಟಮಿಗೆ. ಸೊ ನಾಳೆ ನೈಟ್ ಅಷ್ಟಮಿ ಅಲ್ವಾ, ಸೊ ಹಾಗೆ ಇವತ್ತು ನಾಳೆ ಮಾರ್ನಿಂಗಿಗೆ ನಾವು ಸೇಮಿಗೆ ಮಾಡೋದು, ಅಂದರೆ ನಾಡ್ದು ಗುಂಡ ಮಾಡೋದು ಹಲಸಿನ ಎಲೆ. ಸೊ ಓಕೆ ಗೈಸ್, ನಮ್ಮ ಸೇಮಿಗೆ ಎಲ್ಲ ರೆಡಿ ಆಯಿತು. ಓಕೆ ಗೈಸ್, ಎಲ್ಲ ಸೇಮಿಗೆಲ್ಲ ಮಾಡಿ ಆಯಿತು. ಸೇಮಿಗೆಲ್ಲ ಮಾಡಿಟ್ಟು ರೆಡಿ ಆಯಿತು. ರೆಡಿಯಾಗಿ ಇಟ್ಟಾಯಿತು. ಇವಾಗ ಊಟ ಮಾಡಿ ಸಹ ಆಯಿತು. ಇನ್ನು ಮಲಗುದು ನಾವು, ಅಂದರೆ ಆಲ್ರೆಡಿ ಲೇಟ್ ಆಯಿತು. ಟೆನ್, ಹೌದು, ಟೆನ್ ಫೋರ್ಟಿ ಆಗ್ತಾ ಬಂತು. ಸೊ ಇನ್ನು ಮಲಗುದು. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ ಫ್ರೆಂಡ್ಸಿಗೆಲ್ಲ, ಶ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay, bye bye.
ತೆಂಗಿನಕಾಯಿದು ಹಾಲು ರೆಡಿ ಆಯಿತು, ಅಂದರೆ ಸೇಮಿಗೆಗೆ ಹಾಗೆ.
ಮಾಡ್ತಾ ಇದ್ದೇನೆ.